ರೀತಿಯ ಗಣ್ಯರಿಗೆ ಗೌರವಿಸುತ್ತಾ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ನಲ್ಮೆಯ ಧನ್ಯವಾದಗಳು. ಒಂದು ನಾವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಪ್ರಥಮ ಬಾರಿಗೆ ಕಣ್ಣಪ್ಪನ ಪರಿಚಯ ಇಡೀ ಜಗತ್ತಿಗೆ ಆಗಿದ್ದು ಬೇಡರ ಕಣ್ಣಪ್ಪ ಸಿನಿಮಾ ಮುಖೇನ. ಸೊ ವಿಷ್ಣು ಮಂಚು ಅವರು ಕೂಡ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದಾರೆ ಶಿವಣ್ಣ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ. ನಮ್ಮ ಶಿವಣ್ಣ ನಮ್ಮ ಹೆಮ್ಮೆ. ಎಸ್, ನಾನು ಅನ್ಕೊಂಡೆ ಎಲ್ರಿಗೂ ಐದು ಜನರಿಗೆ ಸನ್ಮಾನ ಅಂತ, ಇಲ್ಲ, ಐದು ಜನರು ಸ್ಪೆಷಲ್ ಆಗಿ thanks ಹೇಳ್ತಾ ಇದ್ದಾರೆ. ಬಹುಶಃ ಯಾವುದೋ ಒಂದು ವೇದಿಕೆಯಲ್ಲಿ ಐದೈದು ಶಾಲು ಅಟ್ ಎ ಟೈಮ್ ಹೀಗೆ ಗೌರವ ಸ್ವೀಕರಿಸ್ತಿರುವಂಥದ್ದು ನಾನು ಪ್ರಥಮ ಬಾರಿಗೆ ನೋಡ್ತಿರುವಂಥದ್ದು. ಲವ್ಲಿ. ನಮ್ಮ ಸೆಂಚುರಿ ಸ್ಟಾರ್ ಶಿವಪ್ಪನ ಸಂಪೂರ್ಣ ಕೃಪೆ ಅವ್ರಿಗಿರ್ಲಿ ಅಂತ ಹಾರೈಸ್ತಾ, ನಾ ಅದೇ ಅನ್ಕೊಂಡೆ, ಶಾಲು ತಿರುಪತಿಗೇನೋ ನಂಟಿದ್ದ ಹಾಗೆ ಅನ್ನಿಸ್ತಿದೆ ಅಲ್ವಾ ಅಂತ. ಅಲ್ಲಿ ಭಗವಂತನಿಗೆ ಸಮರ್ಪಿತವಾಗಿರುವಂತಹ ಶಲ್ಯವನ್ನ ಹೊದಿಸ್ತಿರುವಂಥದ್ದು ತಿಮ್ಮಪ್ಪನ ಸಂಪೂರ್ಣ.